ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಅನ್ನು ಇವತ್ತು ಸಮರ್ಪಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನಿರೀಕ್ಷೆಗಳು ಹುಸಿಯಾಗಿದೆ. ಯಾವುದೇ ಒಂದು ಪ್ರಗತಿಪರ ಚಿಂತನೆಗಳಿಲ್ಲ. ಆ ಗ್ಯಾರಂಟಿಯನ್ನೇ ಮತ್ತೆ ಮತ್ತೆ ಉಲ್ಲೇಖ ಮಾಡುವಂತ ಕೆಲಸವನ್ನು ಬಜೆಟ್ ಅಲ್ಲಿ ಮಾಡಿದ್ದಾರೆ. ಈ ನೀರಾವರಿ ಒದಗಿಸಲಿಕ್ಕೆ ಅಲ್ಲಿ ಯಾವುದೇ ಯೋಜನೆಗಳನ್ನು ರೂಪಿಸಲಿಲ್ಲ. ಕುಡಿಯುವ ನೀರಿಗಾಗಿ ಅವರು ಖರ್ಚು ಮಾಡುವಂಥದ್ದು 3%. ಅವರು ಸಾಲಕ್ಕೆ 18% ಬಜೆಟ್ ಅಲ್ಲಿ ದುಡ್ಡಿಡ್ತಾರೆ. ಶಿಕ್ಷಣಕ್ಕೆ 10%, ಆರೋಗ್ಯಕ್ಕೆ 5%. ಇವತ್ತು ಲೋಕೋಪಯೋಗಿ ಇಲಾಖೆಗೆ ಕೇವಲ 3% ಅನುದಾನವನ್ನು ಕೊಡ್ತಾರೆ. ಇವತ್ತು ಪಶ್ಚಿಮ ವಾಹಿನಿ ಯೋಜನೆ ಉಲ್ಲೇಖವೇ ಮಾಡಲಿಲ್ಲ. Ashok Rai ಅವರ ಮಾತಿಗೆ ಖಂಡಿತ ಈ ರಾಜ್ಯದ ಮುಖ್ಯಮಂತ್ರಿಗಳು ಮನ್ನಣೆ ಕೊಡ್ತಾರೆ, ಬೆಲೆ ಕೊಡ್ತಾರೆ. ನಮ್ಮ ಪುತ್ತೂರಿನ ಜನತೆ ಭಾರಿ ವಿಶ್ವಾಸ ಇಟ್ಟಿದೆ. ಭೂಸಭೆ ಇವತ್ತು ಟುಸ್ಸಾಗಿದೆ. ಪುತ್ತೂರಿನಲ್ಲಿ ಹೊಸ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಹಾಗಾದ್ರೆ ಪುತ್ತೂರಿಗೆ ಭರವಸೆ ಮಾತ್ರ, ಶಾಸಕರನ್ನು ತೃಪ್ತಿಪಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಎನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಸ್ಥಾಪಿಸಲು ಉದ್ದೇಶಿಸಲಾಗಿದೆ ಅಂದ್ರೆ ಕನಸು ಕಾಣ್ತಾ ಇದ್ದಾರೆ ಅಂತೇಳಿ ಆಯ್ತಿದ್ದು. 0% ಅಲ್ಲಿ ನಾವು 5 ಲಕ್ಷ ತನಕ ಕೊಡ್ತೇವೆ, 3% ಅಲ್ಲಿ 15 ಲಕ್ಷ ಕೊಡ್ತೇವೆ ಅಂತ. ಬಜೆಟ್ ಆಗಿ ಒಂದು ವರ್ಷ ಆಯ್ತು, ಇವತ್ತಿನ ತನಕ ಯಾವುದನ್ನು ಕೊಟ್ಟಿಲ್ಲ. ಗ್ಯಾರಂಟಿ ಯೋಜನೆಗಳಿಗೂ ಕಡಿಮೆ ಮಾಡಿದ್ದಾರೆ. ಬಹುಶಃ ಹಂತ ಹಂತವಾಗಿ ಅದನ್ನು ನಿಲ್ಲಿಸ್ತಾರೆ ಎನ್ನುವಂತ ಒಂದು ಅಭಿಪ್ರಾಯ. ಕರಾವಳಿ ಪ್ರದೇಶ ಅಭಿವೃದ್ಧಿ ಎಲ್ಲ ಸೇರಿ ಈ ಬಜೆಟ್ ಅಲ್ಲಿ ಇಟ್ಟದ್ದೆಷ್ಟು? 83 ಕೋಟಿ ರೂಪಾಯಿ. ಆದ್ರೆ ನಾನು ಎರಡು ಸಲ ನೋಡಿದೆ, ಪುತ್ತೂರಿಂದ ಏನಾದರೂ ಉಂಟಾ ಅಂತೇಳಿ. ನನಗೆ ಪುತ್ತೂರು ಶಬ್ದವೇ ಬರುವುದಿಲ್ಲ ಅದರಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆಗಾರರ ಬಗ್ಗೆ ಯಾವುದೇ ಪ್ಯಾಕೇಜ್ ಆಗಲಿ, ಯಾವುದೇ ಅವರಿಗೆ ಸವಲತ್ತಾಗಿ ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಕರ್ನಾಟಕ ಸರ್ಕಾರದ ಘನ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ದಾಖಲೆಯ 16ನೇ ಬಜೆಟನ್ನು ಇವತ್ತು ಕರ್ನಾಟಕದ ಜನತೆಗೆ ಸಮರ್ಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ಕರ್ನಾಟಕದ ಜನತೆ ಭಾರಿ ನಿರೀಕ್ಷೆಯನ್ನಿಟ್ಟುಕೊಂಡು, ಬಹುಶಃ ಒಬ್ಬ ಅನುಭವಿ ಅರ್ಥಶಾಸ್ತ್ರಜ್ಞ, ಜನಪರವಾದಂಥ ಜನಹಿತವನ್ನು ಬಯಸುವಂಥ ಬಜೆಟನ್ನು ಮಂಡನೆ ಮಾಡ್ಬೋದು ಅಂತೇಳಿ ನಿರೀಕ್ಷೆಯಲ್ಲಿದ್ದರು. ಇವತ್ತು ಆ ಎಲ್ಲ ನಿರೀಕ್ಷೆಗಳು ಹುಸಿಯಾಗಿದೆ. 4,06,000 ಅಂದಾಜಿನ ಬಜೆಟಲ್ಲಿ ಯಾವುದೇ ಒಂದು ಪ್ರಗತಿಪರ ಚಿಂತನೆಗಳಿಲ್ಲ. ಕೇವಲ 3 ವರ್ಷದಿಂದ ಗ್ಯಾರಂಟಿಯನ್ನೇ ಜಪ ಮಾಡಿಕೊಂಡು ಆ ಗ್ಯಾರಂಟಿಯನ್ನೇ ಮತ್ತೆ ಮತ್ತೆ ಉಲ್ಲೇಖ ಮಾಡುವಂಥ ಕೆಲಸವನ್ನು ಬಜೆಟಲ್ಲಿ ಮಾಡಿದ್ದಾರೆ. ಒಟ್ಟು ಕರ್ನಾಟಕದ GDPಯನ್ನು ಹೆಚ್ಚು ಮಾಡಲಿಕ್ಕೆ ಇವತ್ತು ಆ ಬಜೆಟಲ್ಲಿ ಯಾವುದೇ ಕಾರ್ಯಕ್ರಮಗಳು ಇಲ್ಲ. ರೈತಾಪಿ ವರ್ಗಕ್ಕೆ ಇವತ್ತು ಮೂಲಭೂತ ಸೌಲಭ್ಯದ ಜೊತೆಯಲ್ಲಿ ಕೃಷಿ ನೀರಾವರಿ ಒದಗಿಸಲಿಕ್ಕೆ ಅಲ್ಲಿ ಯಾವುದೇ ಯೋಜನೆಗಳನ್ನು ರೂಪಿಸಲಿಲ್ಲ.
ನಗರ ಮತ್ತು ಗ್ರಾಮಾಂತರದಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಹೆಚ್ಚು ಮಾಡಲಿಕ್ಕೆ ಯಾವುದೇ ಕಾರ್ಯಕ್ರಮಗಳನ್ನು ಉಲ್ಲೇಖ ಮಾಡಲಿಲ್ಲ. ಈ ಒಂದು ಬಜೆಟ್ ಬಹುಶಃ ಕಣ್ಣೊರೆಸುವಂಥ ಕೆಲಸವನ್ನು ಕರ್ನಾಟಕದ ಜನತೆಯನ್ನು ಮಾಡ್ತಾ ಇದೆ. 16ನೇ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದೇನೆ. 4 ಕೋಟಿಗೂ 4 ಲಕ್ಷಕ್ಕೂ ಮಿಕ್ಕಿ ಅನುದಾನವನ್ನು ನಾನು ಕರ್ನಾಟಕದ ಜನತೆಗೆ ಈ ಬಜೆಟ್ ಮುಖಾಂತರ ತೋರಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕಳೆದ ಬಾರಿ 15ನೇ ಬಜೆಟನ್ನು ಸಿದ್ದರಾಮಯ್ಯವರು ಮಂಡನೆ ಮಾಡಬೇಕಿದ್ರೆ 3,71,000 ಕೋಟಿಯ ಬಜೆಟನ್ನು ಮಂಡನೆ ಮಾಡಿದರು. ಈ ಸಲ ಸುಮಾರು ಹೆಚ್ಚುವರಿಯಾಗಿ 35,000 ಕೋಟಿಯ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಕಳೆದ ಬಾರಿಯ ವಿತ್ತೀಯ ಕೊರತೆ ಅದನ್ನು ಭರ್ತಿ ಮಾಡಲಿಲ್ಲ. ಈ ಸಲ ಸಂಪನ್ಮೂಲವನ್ನು ಹೇಗೆ ಕ್ರೋಢೀಕರಣ ಮಾಡ್ತೇನೆ ಅನ್ನೋ ಬಗ್ಗೆ ಸ್ಪಷ್ಟ ಉಲ್ಲೇಖಗಳನ್ನು ಕೊಡಲಿಲ್ಲ. 25-26ನೇ ಆಯವ್ಯಯ ಅಂದಾಜು ಹೀಗಿದೆ. ಕುಡಿಯುವ ನೀರಿಗಾಗಿ ಅವರು ಖರ್ಚು ಮಾಡುವಂಥದ್ದು 3%. ಈ ಸರ್ಕಾರ ಎಷ್ಟು ಸಾಲ ಮಾಡಿದೆ ಅಂದರೆ ಅವರು ಸಾಲಕ್ಕೆ 18% ಬಜೆಟಲ್ಲಿ ದುಡ್ಡಿಡ್ತಾರೆ ಸಾಲ ಮರುಪಾವತಿಗೆ. ಸಮಾಜ ಕಲ್ಯಾಣಕ್ಕೆ ಕೇವಲ 15% ಅನ್ನು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಕ್ಕೆ 15% ಅನುದಾನವನ್ನು ಇಡ್ತಾರೆ. ಕೃಷಿ, ನೀರಾವರಿ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ 14% ಅನ್ನು ಇಡ್ತಾರೆ. ಬಹುಶಃ ಇವತ್ತು ಕೃಷಿ, ನೀರಾವರಿ, ಗ್ರಾಮೀಣ ಅಭಿವೃದ್ಧಿಗೆ ಕನಿಷ್ಠ 25% ಅನ್ನಾದರೂ ಇಡಬೇಕಿತ್ತು. ಶಿಕ್ಷಣಕ್ಕೆ 10%, ಆರೋಗ್ಯಕ್ಕೆ 5% ಈ ಒಂದು ಅನುದಾನವನ್ನು ಈ ಒಂದು ಬಜೆಟಲ್ಲಿ ಇಡುವಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ಅದೇ ರೀತಿಯಲ್ಲಿ ಹಣಕಾಸಿನ ಹಂಚಿಕೆ, ಅವರು ಕೃಷಿಗೆ, ಕೃಷಿ ಮತ್ತು ತೋಟಗಾರಿಕೆ ಕೊಡುವಂಥದ್ದು 7,145 ಕೋಟಿ. ಬಹುಶಃ ಹಿಂದೆ ಒಂದು ಬಜೆಟಲ್ಲಿ ಸುಮಾರು 15,000 ಕೋಟಿಗಿಂತ ಮಿಕ್ಕಿ ಕೃಷಿ ಮತ್ತು ತೋಟಗಾರಿಕೆಗೆ ಅನುದಾನ ವಿನಿಯೋಗ ಮಾಡುವಂಥ ಕೆಲಸವನ್ನು ಮಾಡ್ತಾ ಇತ್ತು. ಇವತ್ತು ಲೋಕೋಪಯೋಗಿ ಇಲಾಖೆಗೆ ಕೇವಲ 3% ಅನುದಾನವನ್ನು ಕೊಡ್ತಾರೆ. ಹೀಗೆ ಇವತ್ತು ಆ ನೀರಾವರಿಗೆ ಕೊಡುವಂಥ ಅನುದಾನ ಇವತ್ತು ಬಹುಶಃ ನಾನು ಉಲ್ಲೇಖ ಮಾಡೋದಿದ್ರೆ ಬೃಹತ್ ನೀರಾವರಿ ಮತ್ತು ಸಣ್ಣ ನೀರಾವರಿ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಸಣ್ಣ ನೀರಾವರಿ ಇಲಾಖೆ ಅಡಿಯಲ್ಲಿ ಬರ್ತದೆ. ಯಾವಾಗ ಎತ್ತಿನಹೊಳೆ ಯೋಜನೆ ಆಯ್ತಾ, ಅದಕ್ಕೆ ಪರ್ಯಾಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಆ ನೀರಿನ ಬವಣೆಯನ್ನು ನೀಗಿಸಲಿಕ್ಕೆ ಪಶ್ಚಿಮ ವಾಹಿನಿ ಯೋಜನೆಯನ್ನು ತಂದರು. ಇವತ್ತು ಆ ಪಶ್ಚಿಮ ವಾಹಿನಿ ಯೋಜನೆ ಉಲ್ಲೇಖವೇ ಮಾಡಲಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಗೆ ಬಹುಶಃ ಮುಂದಿನ ದಿನಗಳಲ್ಲಿ ಕಿಂಡಿ ಅಣೆಕಟ್ಟುಗಳು, ಚೆಕ್ ಡ್ಯಾಮ್ಗಳು ಇತ್ಯಾದಿ ಯಾವುದು ಈ ಒಂದು ಬಜೆಟಲ್ಲಿ ಪ್ರಸ್ತಾವನೆ ಆಗಲಿಲ್ಲ.
ಈ ರೀತಿಯಾಗಿ ಒಂದು ಬಜೆಟ್ ಇವತ್ತು ಜನವಿರೋಧಿ ಬಜೆಟ್ ಅಂತ ನಾನು ಇದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಕೇವಲ 8% ಇಟ್ಟಿದ್ದಾರೆ. ಹೀಗೆ ಈ ಬಜೆಟಲ್ಲಿ ಸಾಮಾನ್ಯ ಜನ ಇವತ್ತು ತನ್ನ ಬದುಕನ್ನು ಇವತ್ತು ಹಸನು ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಟ್ಟು ಈ ಬಜೆಟಲ್ಲಿ ನಮ್ಮ ಮಾಮೂಲು ವಿಚಾರಗಳನ್ನು ಹೊರತುಪಡಿಸಿ ಬೇರೆ ಯಾವುದನ್ನು ಇವರು ಇದು ಮಾಡಿ ತೋರಿಸಲಿಲ್ಲ. ಈ ಬಜೆಟನ್ನು ಹೇಗೆ ಹೊಂದಾಣಿಕೆ ಮಾಡ್ತಾರೆ ಅಂತಂದ್ರೆ, ಇವರು 27% ಸಾಲ ಪಡ್ಕೊಳ್ತಾರಂತೆ. ಈ ಬಜೆಟನ್ನು ನೀಗಿಸಲಿಕ್ಕೆ ಎಷ್ಟು? 27% ಸಾಲ. 52% ರಾಜ್ಯದಲ್ಲಿ ತೆರಿಗೆ ಹಾಕಿ, ಯಾರಿಗೆ? ನಮಗೆಲ್ಲ ತೆರಿಗೆ ಹಾಕಿ 52% ಈ ತೆರಿಗೆಯಿಂದ ಭರ್ತಿ ಮಾಡ್ತಾರೆ. ಕೇಂದ್ರದಿಂದ ತೆರಿಗೆ 13% ನಿರೀಕ್ಷೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಬೇರೆ ಬೇರೆ ಪ್ರಧಾನಮಂತ್ರಿ ಸಡಕ್ ಇಂಥ ಯೋಜನೆಗಳಿಂದ 4% ಬರ್ತದೆ ಅಂತ ಹೇಳಿ ಹೇಳ್ತಾರೆ. ರಾಜ್ಯ ತೆರಿಗೆಯೇತರ ರಾಜಸ್ವದಿಂದ 4% ಅಂತ ಹೇಳಿ ಉಲ್ಲೇಖ ಮಾಡ್ತಾರೆ. ಅಂದ್ರೆ ಈ ಸರ್ಕಾರ ಇವತ್ತು ಸಾಲದಲ್ಲಿ ಈ ಒಂದು ಬಜೆಟ್ ಅನ್ನು ಪೂರೈಸುವಂತ ಕೆಲಸ ಮಾಡ್ತದೆ ಎನ್ನುವಂಥದ್ದು ಅವರ ಬಜೆಟ್ನ ಒಂದು ಇಡೀ ವಿಶ್ಲೇಷಣೆ. ನಮ್ಮ ಶಾಸಕರು ಭಾರಿ ಏನು ಮೆಡಿಕಲ್ ಕಾಲೇಜಿನ ಬಗ್ಗೆ ಭರವಸೆಯನ್ನು ಇಟ್ಟುಕೊಂಡು ಇಡೀ ತಮ್ಮ ಕಾರ್ಯಕರ್ತರನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಸಹಜವಾಗಿ ನಮ್ಮ ಪುತ್ತೂರಿನ ಜನತೆ ಭಾರಿ ವಿಶ್ವಾಸ ಇಟ್ಟಿದ್ರು, ಈ ಸಲ ಮೆಡಿಕಲ್ ಕಾಲೇಜ್ ಆಗ್ತದೆ, ashok rai ಅವರ ಮಾತಿಗೆ ಖಂಡಿತ ಈ ರಾಜ್ಯದ ಮುಖ್ಯಮಂತ್ರಿಗಳು ಮನ್ನಣೆ ಕೊಡ್ತಾರೆ, ಬೆಲೆ ಕೊಡ್ತಾರೆ, ಅವರಿಗೆ ಒಂದು ಗೌರವ ಇಡೀ ರಾಜ್ಯದಲ್ಲಿ ಸಿಗ್ತದೆ ಅಂತೇಳಿ. ಬಹುಶಃ ಅದು ಇವತ್ತು ಟುಸ್ಸಾಗಿದೆ. ಬಜೆಟಲ್ಲಿ ಏನು ಪ್ರಸ್ತಾಪ ಮಾಡಿದ್ದಾರೆ ಅಂದ್ರೆ, ಪುತ್ತೂರಿನಲ್ಲಿ ಹೊಸ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಇದಕ್ಕಾಗಿ ಈಗಿರುವ 100 ಹಾಸಿಗೆ ಸಾಮರ್ಥ್ಯದ ತಾಲೂಕು ಆಸ್ಪತ್ರೆಯನ್ನು ಉನ್ನತೀಕರಿಸಲು ಪ್ರಸಕ್ತ ವರ್ಷದಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಇದೇ ಬಜೆಟಲ್ಲಿ ಇನ್ನೊಂದು ಪ್ರಸ್ತಾಪ ಮಾಡಿದ್ದಾರೆ ಅಂದ್ರೆ, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರಿನಲ್ಲಿ 200 ಹಾಸಿಗೆ ಹಾಗೂ ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿ 400 ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಗಳನ್ನು ಸ್ಥಾಪಿಸಲಾಗುವುದು. ಹಾಗಾದ್ರೆ ಪುತ್ತೂರಿಗೆ ಭರವಸೆ ಮಾತ್ರ. ಇದು ಶಾಸಕರನ್ನು ತೃಪ್ತಿಪಡಿಸುವಂತ ಕೆಲಸವನ್ನು ಬಹುಶಃ ಅವರ ಒತ್ತಡಕ್ಕೆ ಮಾಡಿದ್ದಾರೆ ಎನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಎಲ್ಲಿಯಾದರೂ ಮೆಡಿಕಲ್ ಕಾಲೇಜು ಕೊಡದಿದ್ದರೆ ಅದಕ್ಕೆ ಇಷ್ಟು ಗ್ರ್ಯಾಂಟ್ ಕೊಡ್ತೇವೆ, ಯಾವುದೋ ಒಂದು ಮೆಡಿಕಲ್ ಹಾಸ್ಪಿಟಲ್ ಕೊಡದಿದ್ರೆ ಇಷ್ಟು ಬೆಡ್ಡಿನ ಆಸ್ಪತ್ರೆ ಕೊಡ್ತೇವೆ, ಮೊಳಕಾಲ್ಮೂರು ಮತ್ತೆ ವಿರಾಜಪೇಟೆ ಕೊಟ್ಟ ಹಾಗೆ ಅಂತ ಕೊಡ್ಬೇಕಿತ್ತು. ಇದು ಯಾವುದು ಕೊಡ್ಲಿಲ್ಲ. ಇದು ಏನ್ ಹೇಳ್ತದೆ? ಒಟ್ಟು ಪುತ್ತೂರಿನ ಜನರನ್ನು ಇವತ್ತು ಮೋಸ ಮಾಡುವಂತ ಒಂದು ಕೆಲಸ ಈ ಬಜೆಟ್ ಅಲ್ಲಿ ಆಗಿದೆ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರೆ ಸ್ಪಷ್ಟತೆ ಇರಬೇಕು ಬಜೆಟ್ ಅಲ್ಲಿ.
ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಅಂದರೆ ಕನಸು ಕಾಣ್ತಾ ಇದ್ದಾರೆ ಅಂತೇಳಿ ಆಯ್ತಿದ್ದು, ಸರಿಯಲ್ಲ? ಬೇರೆ ಇದರಲ್ಲಿ ಯಾವುದೇ ಇದಿಲ್ಲ. ಅದೇ ರೀತಿಯಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ, ಸಹಕಾರಿ ಸಂಘಗಳಿಗೆ ಕಳೆದ ಬಜೆಟಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, 0% ನಾವು 5 ಲಕ್ಷ ತನಕ ಕೊಡ್ತೇವೆ, 3% 15 ಲಕ್ಷ ಕೊಡ್ತೇವೆ ಅಂತೇಳಿ. ಬಜೆಟ್ ಆಗಿ ಒಂದು ವರ್ಷ ಆಯಿತು, ಇವತ್ತಿನ ತನಕ ಯಾವುದನ್ನು ಕೊಡಲಿಲ್ಲ. ಅದೇ ಮುಖ್ಯಮಂತ್ರಿಗಳು ಈ ಸಲ ಪುನಃ ಹೇಳ್ತಾರೆ, ರಿಯಾಯಿತಿ ಬಡ್ಡಿ ದರದಲ್ಲಿ ನೀಡುವಂಥ ಸಾಲವನ್ನು ನಾವು 37 ಲಕ್ಷ ರೈತರಿಗೆ 28,000 ಕೋಟಿ ಕೊಡ್ತೇವೆ ಅಂತೇಳಿ. ಕಳೆದ ಸಾರಿ ಅವರು 32,000 ಕೋಟಿ ಕೊಡ್ತೇವೆ ಅಂತ ಹೇಳಿದರು. ಈ ಸಲ ಕಡಿಮೆ ಮಾಡಿದ್ರು ಸಾಲ ರೈತರಿಗೆ. ಹಾಗಾದ್ರೆ ಈ ಸಲ ಸಹಕಾರಿ ಸಂಘದಲ್ಲಿ ಸರಿಯಾಗಿ ಕ್ಲಪ್ತ ಸಮಯಕ್ಕೆ ಸಾಲ ಸೌಲಭ್ಯಗಳು ಸಿಗುವುದಿಲ್ಲ ಎನ್ನುವಂಥದ್ದು ಗ್ಯಾರಂಟಿ. ಗ್ಯಾರಂಟಿ ಯೋಜನೆಗಳಿಗೆ ಹಿಂದಿನ ಬಾರಿ ಹೇಳಿದರು, ನಾವು ಸುಮಾರು 62,000 ಕೋಟಿ ಬೇಕು ಅಂತೇಳಿ. ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಅವರು 51,034 ಕೋಟಿಯನ್ನು ಇಟ್ಟಿದ್ದಾರೆ. ಅಂದರೆ ಗ್ಯಾರಂಟಿ ಯೋಜನೆಗಳಿಗೂ ಕಡಿಮೆ ಮಾಡಿದ್ದಾರೆ. ಬಹುಶಃ ಹಂತ ಹಂತವಾಗಿ ಅದನ್ನು ನಿಲ್ಲಿಸ್ತಾರೆ ಎನ್ನುವಂಥ ಒಂದು ಏನು ಅಭಿಪ್ರಾಯ ಈ ಬಜೆಟಿಂದ ಇವತ್ತು ವ್ಯಕ್ತ ಆಗ್ತಾ ಇದೆ. ಇವತ್ತು ಪುತ್ತೂರು ನಗರ ಇದೆ, ವಿಟ್ಲ ಪಟ್ಟಣ ಪಂಚಾಯತಿ ಇದೆ. ಈ ಪಟ್ಟಣ ಪಂಚಾಯತಿ, ನಗರಸಭೆ, ಪುರಸಭೆಗಳಿಗೆ ಏನು ಯೋಜನೆಗಳು ಅಳವಡಿಸ್ತೇವೆ ಅಂತೇಳಿ ಏನು ಹೇಳಿಲ್ಲ. ಬೆಂಗಳೂರಿಗೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೇವೆ ಅನ್ನುವಂಥ ಒಂದು ಮಾತನ್ನು ಉಲ್ಲೇಖ ಮಾಡಿದ್ದಾರೆ. ನಗರಾಭಿವೃದ್ಧಿ ಇಲಾಖೆ ಏನು ಅನುದಾನ ಕೊಡ್ತೇವೆ ಅನ್ನೋದನ್ನು ಈಗ ಈ ಒಂದು ಬಜೆಟಲ್ಲಿ ಉಲ್ಲೇಖ ಮಾಡಲಿಲ್ಲ. ರೈತರಿಗೆ ನೀರಾವರಿ ಪಂಪ್ಸೆಟ್ಗಳಿಗೆ ಇವತ್ತು ಫೀಡರ್ ಅಳವಡಿಸುವ ಬಗ್ಗೆ ಆ ಕುಸುಮ್ ಯೋಜನೆಯಲ್ಲಿ ನಾವು ಕೊಡ್ತೇವೆ. ಅದು ಕೇಂದ್ರದ ಯೋಜನೆ. ಒಂದು ಆ ಕೇಂದ್ರದ ಯೋಜನೆಗಳಿಗೆ ನಾವು 40,000 ಪಂಪ್ಸೆಟ್ಗಳಿಗೆ ಅನುಮೋದನೆ ಕೊಡ್ತೇವೆ ಅಂತೇಳಿ ಹೇಳಿದ್ದಾರೆ. ಅದರಲ್ಲಿ ರಾಜ್ಯ ಸರ್ಕಾರದ ಪಾಲು 752 ಕೋಟಿ ರೂಪಾಯಿ ಅಂತ ಉಲ್ಲೇಖ ಮಾಡಿದ್ದಾರೆ. ಅಂದರೆ ಕೇಂದ್ರ ಕೊಟ್ಟರೆ ಮಾತ್ರ ರಾಜ್ಯ ಕೊಡುವುದು ಅಂತೇಳಿ ಅರ್ಥ. ಇಲ್ಲಂದ್ರೆ ಅವರದ್ದು ಯೋಜನೆಗಳು ಯಾವುದೂ ಇಲ್ಲ, ರಾಜ್ಯ ಸರ್ಕಾರದ ಯೋಜನೆ ಇಲ್ಲ, ಕೇಂದ್ರ ಸರ್ಕಾರದ ಯೋಜನೆಗೆ ನಾವು ಮ್ಯಾಚಿಂಗ್ ಗ್ರಾಂಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇದು ಸಂತೋಷ, ಕೊಟ್ಟರೆ ಸಂತೋಷ. ಇನ್ನು ಕರಾವಳಿ ಭಾಗದ ನಮ್ಮ ಕಡಲು, ಈ ಕಡಲು ಕೊರೆತಕ್ಕೆ ಪ್ರತಿ ಸಲ ಪ್ರತಿ ಬಜೆಟಲ್ಲಿ ಒಂದಷ್ಟು ಅನುದಾನವನ್ನು ಇರ್ತದೆ. ಆದರೆ ಈ ಸಲ ಪರ್ಟಿಕ್ಯುಲರ್ ಆಗಿ ರಾಜ್ಯ ಸರ್ಕಾರದ ಅನುದಾನ ಏನು ಅಂತ ಉಲ್ಲೇಖ ಮಾಡಲಿಲ್ಲ. ರಾಷ್ಟ್ರೀಯ ವಿಪತ್ತು ಉಪಶಮನ ನಿಧಿಯಡಿ 200 ಕೋಟಿ ಖರ್ಚು ಮಾಡಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಕೇಂದ್ರದ NDRF ದುಡ್ಡಿಂದ ನಾವು 200 ಕೋಟಿ ಕೊಡ್ತೇವೆ ಅಂತೇಳಿ, ಇವರು ರಾಜ್ಯ ಸರ್ಕಾರ ಏನು ಕೊಡ್ತಾರೆ ಅಂತೇಳಿ ಇದನ್ನು ಉಲ್ಲೇಖ ಮಾಡುವಂಥ ಸಂಗತಿಯನ್ನು ಇವತ್ತು ಮಾಡಲಿಲ್ಲ. ಈಗಾಗಲೇ ನಮ್ಮಲ್ಲಿ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಮಲೆನಾಡು ಅಭಿವೃದ್ಧಿ ಇದೆ, ಬಯಲುಸೀಮೆ ಅಭಿವೃದ್ಧಿ ನಿಗಮ ಇದೆ. ಈ ಎಲ್ಲ ನಿಗಮಗಳಿಗೆ ಒಟ್ಟು ಸರ್ಕಾರ ಕೊಡುವಂಥದ್ದು 83 ಕೋಟಿ. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ತಿಮ್ಮಪ್ಪ ಶೆಟ್ಟರು ಇದ್ರು ಹಿಂದಿನ ಬಾರಿ, ಅವರಿಗೆ ಸುಮಾರು 90 ಕೋಟಿ ರೂಪಾಯಿ ಅವಧಿಯಲ್ಲಿ ಬಂದಿದೆ ಒಂದಕ್ಕೆ. ಇದು ಬಯಲು ಸೀಮೆ, ಮಲೆನಾಡು, ಕರಾವಳಿ ಪ್ರದೇಶ ಅಭಿವೃದ್ಧಿ ಎಲ್ಲ ಸೇರಿ ಈ ಬಜೆಟಲ್ಲಿ ಇಟ್ಟದ್ದೆಷ್ಟು? 83 ಕೋಟಿ ರೂಪಾಯಿ. ಇದು ಏನು ಹೇಳ್ತದೆ ಅಂದರೆ, ಇವತ್ತು ಸರ್ಕಾರ ದಿವಾಳಿಯಾಗಿದೆ ಎನ್ನುವುದನ್ನು ಇದು ಸ್ಪಷ್ಟವಾಗಿ ತೋರಿಸುವಂಥ ಕೆಲಸವನ್ನು ಮಾಡ್ತದೆ. ಇನ್ನು ವೈದ್ಯಕೀಯ ಶಿಕ್ಷಣ, ಇವತ್ತು ಇಲ್ಲಿ ಮೆಡಿಕಲ್ ಕಾಲೇಜಿ ಘೋಷಣೆ ಮಾಡಬೇಕಿದ್ರೆ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಘೋಷಣೆ ಮಾಡುವಂಥದ್ದು, ಅದು ಯಾವುದು ಆರೋಗ್ಯ ಇಲಾಖೆಗೆ ಬರುವುದಿಲ್ಲ. ಇವತ್ತು ಆ ವೈದ್ಯಕೀಯ ಶಿಕ್ಷಣ ಹೆಡ್ಡಲ್ಲಿ ಇವತ್ತು ತೋರಿಸಿದ್ದಾರೆ, ಕಲಬುರಗಿಯಲ್ಲಿ 92 ಕೋಟಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, 304 ಕೋಟಿ ವೆಚ್ಚದ ಜಯದೇವ ಹೃದಯೋಗ ಆಸ್ಪತ್ರೆ ಎಲ್ಲವನ್ನು ತೋರಿಸಿದ್ದಾರೆ. ಆದರೆ ನಾನು ಎರಡೆರಡು ಸಲ ನೋಡಿದೆ, ಪುತ್ತೂರಿಂದ ಏನಾದರೂ ಉಂಟಾ ಅಂತೇಳಿ. ನನಗೆ ಪುತ್ತೂರು ಶಬ್ದವೇ ಬರುವುದಿಲ್ಲ ಅದರಲ್ಲಿ. ಅಂದರೆ ಒಟ್ಟು ಪುತ್ತೂರನ್ನು ಟೋಟಲಿ ಕಡೆಗಣಿಸುವಂಥದ್ದು, ಅವಗಣನೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ. ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ನಮ್ಮ ಈ ಭಾಗದ ಅಡಿಕೆ ಬೆಳೆಗಾರರಿಗೆ ಇವತ್ತು ಹಳದಿ ರೋಗ, ಎಲೆ ಚುಕ್ಕೆ ರೋಗ ಇದೆ. ಈಗಾಗಲೇ ಕೇಂದ್ರದಕ್ಕೆ ಒಂದಷ್ಟು ಮಾಸ್ಟರ್ ಪ್ಲಾನ್ ಮಾಡಿ ಅನುದಾನ ಒದಗಿಸುವಂಥ ಕೆಲಸವನ್ನು ಮಾಡಿದೆ. ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದರು, ಆದರೆ ಬಜೆಟಲ್ಲಿ ತಪ್ಪಿಯೂ ಕೂಡ ಅದನ್ನು ಉಲ್ಲೇಖ ಮಾಡಲಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಅಡಿಕೆ ಬೆಳೆಗಾರರ ಬಗ್ಗೆ ಯಾವುದೇ ಪ್ಯಾಕೇಜ್ ಆಗಲಿ, ಯಾವುದೇ ಅವರಿಗೆ ಸವಲತ್ತಾಗಿ ಘೋಷಣೆ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಇನ್ನೊಂದು ಶಿಕ್ಷಣ, ಇವತ್ತು ಶಿಕ್ಷಣಕ್ಕೆ ನಾನು ಉಲ್ಲೇಖ ಮಾಡಿದೆ ಎಷ್ಟು ಪರ್ಸೆಂಟ್ ಕೊಟ್ಟರು ಅಂತೇಳಿ. ಇವತ್ತು ಶಿಕ್ಷಣ ಅಂದರೆ ಅಲ್ಲಿ ಮೂಲಭೂತ ಸೌಲಭ್ಯವನ್ನು ಕೊಟ್ಟರೆ ಮಾತ್ರ ಅಲ್ಲಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ಬೋದು. ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಶಾಲೆಗಳಿಗೆ ಶೌಚಾಲಯ, ಕೊಠಡಿ, ಆಟದ ಮೈದಾನ ಇತ್ಯಾದಿಗೆ ಈ ಬಜೆಟಲ್ಲಿ ಇಟ್ಟದ್ದೆಷ್ಟು ಅನುದಾನ ಅಂದರೆ 725 ಕೋಟಿ.
ಖಾಲಿ 725 ಕೋಟಿ ಅನುದಾನದಲ್ಲಿ ಇಡೀ ಕರ್ನಾಟಕದ ಈ ಶಾಲೆಗಳನ್ನು ಏನು ಉದ್ಧಾರ ಮಾಡಲಿಕ್ಕೆ ಸಾಧ್ಯವಾ ಅಂತೇಳಿ. ಈ ರೀತಿಯಾಗಿ ಒಟ್ಟು ಬಜೆಟಲ್ಲಿ ಎಲ್ಲ ಕ್ಷೇತ್ರಗಳನ್ನು ಇವತ್ತು ಕಡೆಗಣಿಸುವಂಥ ಕೆಲಸವನ್ನು ಈ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಒಟ್ಟು ರಾಜ್ಯದ ಬೆಳವಣಿಗೆ ಖಂಡಿತ ಮುಂದಿನ ದಿನಗಳಲ್ಲಿ ಆರ್ಥಿಕ ಬೆಳವಣಿಗೆ ಕುಂಠಿತ ಆಗಲಿಕ್ಕಿದೆ. ಅವರು ಹೇಳಿದ್ದಾರೆ, ರಾಜ್ಯದ ಆರ್ಥಿಕ ಬೆಳವಣಿಗೆ 7.4 ಇದೆ, ದೇಶದ್ದು 6.4 ಇದೆ. ಅಂದರೆ ದೇಶದ ಬೆಳವಣಿಗೆಗಿಂತ 1 ಪಾಯಿಂಟ್ ಜಾಸ್ತಿ ನಮ್ಮ ಕರ್ನಾಟಕ ಇದೆ ಅಂತ ತೋರಿಸಿದ್ದಾರೆ. ಹೇಗೆ ಅಂತ ತೋರಿಸಲಿಲ್ಲ. ಅದು ಕೃಷಿ ಬೆಳವಣಿಗೆಯಿಂದ ಎಷ್ಟು ಬರ್ತದೆ, ವ್ಯಾಪಾರ ಉದ್ಯಮದಿಂದ ಎಷ್ಟು ಬರ್ತದೆ, ಇದನ್ನು ಯಾವುದನ್ನು ಹೇಳಿಲ್ಲ. ಆದರೆ ನಾವು ರಾಜ್ಯದಲ್ಲಿ ರಾಜ್ಯ ದೇಶಕ್ಕಿಂತ ಮುಂದೆ ಇದ್ದೇವೆ ಅನ್ನುವುದನ್ನು ತೋರಿಸಿದ್ದಾರೆ. ಹೀಗೆ ಒಟ್ಟು ಜನರನ್ನು ಒಂದು ರೀತಿಯಲ್ಲಿ ಮರಳು ಮಾಡುವಂಥ ಕೆಲಸ ಈ ಬಜೆಟ್ ಮುಖಾಂತರ ಆಗಿದೆ. ಯಾವುದೇ ದೂರದೃಷ್ಟಿಯ ಯೋಜನೆಗಳಿಲ್ಲ, ಆರ್ಥಿಕ ಅಭಿವೃದ್ಧಿಗೆ ಯಾವುದೇ ಕೊಡುಗೆಗಳಿಲ್ಲ. ಒಟ್ಟು ಜನಹಿತವನ್ನು ಕಾಪಾಡುವಂಥ ಕೆಲಸ ಈ ಬಜೆಟ್ ಮಾಡಲಿಲ್ಲ. ಈಗ ಅದು ಸರಿಯಾಗಿದೆ. ಯಾವುದೇ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಇಲ್ಲಿ ಬರಬೇಕಿದ್ರೆ ಅವನಿಗೆ ಮೊದಲು ಯಾರು ಬೇಕು? ಪೇಷಂಟ್ ಬೇಕು. ಅವ ಅಧ್ಯಯನ ಮಾಡಲಿಕ್ಕೆ, ಕಲಿಕೆಗೆ ಆ ಕಾಲೇಜಿಗೆ ಸೇರೋದು, ಮೆಡಿಕಲ್ ಕಾಲೇಜಿಗೆ. ಇಲ್ಲಿ 300 ಬೆಡ್ಡಿನ ಆಸ್ಪತ್ರೆಗೆ ನಾವು ಈಗಾಗಲೇ 240 ಕೋಟಿಯ ಪ್ಲಾನ್ ಅಂಡ್ ಎಸ್ಟಿಮೇಟ್ ಅನ್ನು ಮಾಡಿ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆಯ ಸಚಿವಾಲಯಕ್ಕೆ ಕಳಿಸಿಕೊಟ್ಟಿದ್ದೇವೆ. ಬಹುಶಃ ಅದನ್ನೇ ಮುಂದುವರಿಸಿದ್ರು ಆಗ್ತದೆ. ಅದನ್ನು ಉಲ್ಲೇಖ ಮಾಡಲಿಲ್ಲ. ಇಲ್ಲಿ ವಿರಾಜಪೇಟೆಯದ್ದು ಉಲ್ಲೇಖ ಮಾಡಿದ್ದಾರೆ, ಮೊಳಕಾಲ್ಮೂರು ಉಲ್ಲೇಖ ಮಾಡಿದ್ದಾರೆ, ಪುತ್ತೂರಿಂದ ಉಲ್ಲೇಖ ಮಾಡಿ. ಹಾಗಾದ್ರೆ ಪುತ್ತೂರಿಗೆ ಆಗ್ತದೆ ಅಂತೇಳಿ ನಿಮಗೆ ಭರವಸೆ ಉಂಟಾ? ಮೆಡಿಕಲ್ ಕಾಲೇಜ್ ಆಗಬೇಕಿದ್ರೆ ಮೆಡಿಕಲ್ ಹಾಸ್ಪಿಟಲ್ ಅತ್ಯವಶ್ಯಕ. ಮೊದಲು ಹಾಸ್ಪಿಟಲ್ ಮಾಡಿ ಮತ್ತೆ ಮೆಡಿಕಲ್ ಕಾಲೇಜ್ ಮಾಡುವಂಥದ್ದು. ಈಗ ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ಕಡೆ ಮೆಡಿಕಲ್ ಕಾಲೇಜ್ ಮಾಡ್ತಾರೆ. ಮಾಡಬೇಕಿದ್ರೆ ಅಲ್ಲಿ ಜಿಲ್ಲಾ ಆಸ್ಪತ್ರೆಗಳಿದೆ. ಆ ಜಿಲ್ಲಾ ಆಸ್ಪತ್ರೆಯನ್ನೇ ಆ ಮೆಡಿಕಲ್ ಕಾಲೇಜಿಗೆ ಅಟ್ಯಾಚ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಆ ಆಸ್ಪತ್ರೆಯನ್ನು ಬಳಕೆ ಮಾಡ್ತಾರೆ. ಆದರೆ ಪುತ್ತೂರಿನಲ್ಲಿರುವಂಥದ್ದು 100 ಬೆಡ್ಡಿನ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ. ವಿರಾಜಪೇಟೆ ಅಂತ ಒಂದು ಸಣ್ಣ ತಾಲೂಕದು. ಪುತ್ತೂರು 4 ಕೇಂದ್ರಗಳ, 4 ತಾಲೂಕುಗಳ ಒಂದು ಉಪವಿಭಾಗ. ಇಲ್ಲಿಗೆ 100 ಬೆಡ್ಡಿನ ಆಸ್ಪತ್ರೆ, ವಿರಾಜಪೇಟೆಗೆ ಎಷ್ಟು? 400 ಬೆಡ್ಡಿನ ಆಸ್ಪತ್ರೆ. ಇದರ ಅರ್ಥ ಏನು? ಇವರು ಇಡೀ ಟೋಟಲಿ ಪುತ್ತೂರನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತೇಳಿ ಅರ್ಥ.
ಅಲ್ಲ, ಈಗ ಅವರಿಗೆ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಉದ್ದೇಶ ಖಾಲಿ.
ಯಾವುದೇ ಒಂದು ಮೆಡಿಕಲ್ ಕಾಲೇಜ್ ಮಾಡಬೇಕಿದ್ರೆ ಆ ಬಜೆಟಲ್ಲಿ ಅನುದಾನ ಇಡಬೇಕು. ಅದಕ್ಕೆ 25-26ನೇ ಸಾಲಿನ ಬಜೆಟಲ್ಲಿ ಪುತ್ತೂರಿನ ಮೆಡಿಕಲ್ ಕಾಲೇಜಿಗೆ ಇಷ್ಟು ಅನುದಾನವನ್ನು ವಿನಿಯೋಗಿಸಿದ್ದೇವೆ, ಪ್ರಸಕ್ತ ಸಾಲಿನಿಂದ ಮೆಡಿಕಲ್ ಕಾಲೇಜ್ ಆರಂಭಿಸಲಾಗುವುದು ಅಂತೇಳಿ ಕೊಡಬೇಕು. ಇದು ಉದ್ದೇಶಿಸಲಾಗಿದೆ, ಉದ್ದೇಶಿಸಲಾಗಿದೆ ಸಿದ್ದರಾಮಯ್ಯನ ಭಾಷೆಯಲ್ಲಿ ಹೇಳಿದ್ರು. ಈಗಾಗಲೇ ಕೊಯ್ಲದ ಬರ್ಕೊಂಡಿದ್ದೆ ನಾನು, ಅದು ಮರ್ಕೊಂಡಿದ್ದೆ. ಕೊಯ್ಲದ ವೆಟರ್ನರಿ ಕಾಲೇಜ್ ಅದು ಪಶುಸಂಗೋಪನಾ ಇಲಾಖೆ ಬರುವುದಿಲ್ಲ, ಅದು ನಮ್ಮ ವೆಟರ್ನರಿ ಯೂನಿವರ್ಸಿಟಿಗೆ ಬರ್ತದೆ, ಪಶುಸಂಗೋಪನಾ ಯೂನಿವರ್ಸಿಟಿಗೆ, ವಿಶ್ವವಿದ್ಯಾಲಯಕ್ಕೆ ಬರ್ತದೆ. ಈಗಾಗಲೇ ಬಹುಶಃ ಡಿ.ವಿ. ಸದಾನಂದ ಗೌಡರು 2009ರಲ್ಲಿ ಬಜೆಟಲ್ಲಿ ಅನುದಾನ ಇಟ್ಟು ಅದನ್ನು ಘೋಷಣೆ ಮಾಡಿ ಕಟ್ಟಡಗಳು ಪೂರ್ತಿಯಾಗಿದೆ. ಆದರೆ ಇಷ್ಟರ ತನಕ ಅಲ್ಲಿ ಯಾವುದೇ ಶೈಕ್ಷಣಿಕ ಚಟುವಟಿಕೆಗಳು ಆರಂಭ ಆಗಲಿಲ್ಲ. ಇನ್ನೂ ಕೂಡ ವಿದ್ಯಾರ್ಥಿಗಳನ್ನು ಸೇರ್ಪಡೆಗೊಳಿಸಿ ಅಲ್ಲಿ ಕಾಲೇಜ್ ಆರಂಭ ಮಾಡಲಿಲ್ಲ. ಈ ಸಲದ ಬಜೆಟಲ್ಲಿ ಅದು ಯಾವುದೇ ಮೆನ್ಷನ್ ಮಾಡಲಿಲ್ಲ. ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಇಲ್ಲ ಆರ್ಥಿಕ ವರ್ಷದಲ್ಲಿ ನಾವು ಕೊಯ್ಲದ ವೆಟರ್ನರಿ ಕಾಲೇಜನ್ನು ಆರಂಭ ಮಾಡ್ತೇವೆ ಅಂತೇಳಿ ಎಲ್ಲಿ ಉಲ್ಲೇಖ ಮಾಡಲಿಲ್ಲ, ಅನುದಾನ ಕೊಡ್ತೇವೆ ಅಂತ ಹೇಳಲಿಲ್ಲ. ಅಂದರೆ ನಾನು ಆಗ ಉಲ್ಲೇಖ ಮಾಡಿದ ಹಾಗೆ ಪುತ್ತೂರು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸಂಪೂರ್ಣ ಕಡೆಗಣಿಸುವಂಥ ಕೆಲಸ ಈ ಬಜೆಟಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತೇಳಿ ಸಣ್ಣ ಸಣ್ಣ ವಿಚಾರವನ್ನು ಹೇಳಿದ್ದಾರೆ. ಇದರಲ್ಲಿ ಕೆಲ ವಿಚಾರಗಳು 198 ಪೇಜ್ ಇದೆ ಬಜೆಟ್, ನಾನು ಪೂರ್ತಿ ಓದಲಿಲ್ಲ. ಯಾಕಂದರೆ ಪೂರ್ತಿ ಓದಿದರೆ ನಾನು ಎಷ್ಟು 1 ಕೋಟಿ ಇಟ್ಟದನ್ನು ಉಲ್ಲೇಖ ಮಾಡ್ತಾ ಇದ್ದೆ ಬಜೆಟಲ್ಲಿ, ಸರಿಯಾ? ಯಾಕಂದರೆ ಬಜೆಟಲ್ಲಿ ಇಟ್ಟರೆ ಅದು 100ಕ್ಕೆ 100 ಅನುಷ್ಠಾನ ಆಗಲೇಬೇಕು. ಆ ಒಂದು ಆರ್ಥಿಕ ವರ್ಷದಲ್ಲಿ ಎಲ್ಲ ಇದ್ದು ಬರುವ ಆರ್ಥಿಕ ವರ್ಷದಲ್ಲಿ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದು ಯಾಕಂದರೆ ಉಭಯ ಸದನಗಳಲ್ಲಿ ಮಂಡನೆಯಾಗಿ ರಾಜ್ಯಪಾಲರ ಇಂದ ಅದು ಅಂಗೀಕೃತಗೊಳ್ಳುವಂಥ ಒಂದು ಆರ್ಥಿಕ ವರ್ಷದ ಅದೊಂದು ವಿತ್ತೀಯ ಬಜೆಟ್.
ಈಗ ಮೆಡಿಕಲ್ ಪುತ್ತೂರಲ್ಲಿ ಮೆಡಿಕಲ್ ಕಾಲೇಜ್ ಆಗಿದೆ, ಶಾಸಕರು ಪ್ರಯತ್ನ ಸಫಲ ಆಗಿದೆ ಅಂತೇಳಿ ಕೆಲವರು ಹೇಳ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ಗೆ.
ನೋಡಿ, ಶಾಸಕರು ಪ್ರತಿ ಸಲ ಎಲ್ಲವನ್ನೂ ಹೇಳ್ತಾ ಇರ್ತಾರೆ. ಜನ ಅದನ್ನು ಯಾವ ರೀತಿಯಾಗಿ ಸ್ವೀಕಾರ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಾವು ವಸ್ತುನಿಷ್ಠವಾಗಿ ಮಾತಾಡುವವರು, ಗಾಳಿಯಲ್ಲಿ ಗುಂಡು ಹೊಡೆಯುವವರು ನಾವಲ್ಲ. ಬಜೆಟಲ್ಲಿ ಇಷ್ಟು ಅನುದಾನ ಇಟ್ಟು ಈ ಆರ್ಥಿಕ ವರ್ಷದಲ್ಲಿ ಆರಂಭ ಮಾಡ್ತೇವೆ ಅಂತ ಹೇಳಿದ್ರೆ ಶಾಸಕರು ಸಫಲರಾಗಿದ್ದಾರೆ, ಶಾಸಕರ ಮಾತಿಗೆ ಮುಖ್ಯಮಂತ್ರಿಗಳು ಗೌರವ ಕೊಟ್ಟಿದ್ದಾರೆ ಅಂತೇಳಿ ಆಗ್ತಿತ್ತು. ಇದನ್ನು ನೀವೇ ಊಹಿಸಿಕೊಳ್ಳಿ.
ಈಗ ಫ್ಲೆಕ್ಸ್ಗಳೆಲ್ಲ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಫ್ಲೆಕ್ಸ್ಗಳು ಇಲ್ಲದಿದ್ರೂ ಬೀಳ್ತದೆ. ದುಡ್ಡು ಇನ್ನೊಬ್ಬ ತಂದ್ರು ನಾನು ತಂದಿದ್ದೇನೆ ಅಂತೇಳಿ ಫ್ಲೆಕ್ಸ್ಗಳು ಬೀಳ್ತದೆ. ಪುತ್ತೂರಿನಲ್ಲಿ ನೀರಾವರಿಗೆ ಬಂದದ್ದು 780 ಕೋಟಿ, 1010 ಕೋಟಿಯ ಫ್ಲೆಕ್ಸ್ಗಳು ಬೀಳ್ತದೆ. ಏನ್ ಮಾಡ್ಲಿಕ್ಕೆ ಆಗ್ತದೆ?
2013ರಲ್ಲಿ ಪಡುಮಲೆ ಅಭಿವೃದ್ಧಿಗೆ ಅಂತೇಳಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ ಬಜೆಟ್ ಅಲ್ಲಿ ₹1 ಕೆಲಸ ಆಗಲಿಲ್ಲ.
ಎಲ್ಲಿಂಟು ಬಜೆಟ್ ಅಲ್ಲಿ? ಎಲ್ಲಿಂಟು?
ಕೆಲಸ ಆಗಲಿಲ್ಲ ಅಂತ.
ಪ್ರವಾಸೋದ್ಯಮದಲ್ಲಿ ಅವರು ಘೋಷಣೆ ಮಾಡಬೇಕಿತ್ತು ಅದನ್ನೆಲ್ಲ. ಯಾವುದು ಬರಲ್ಲ, ಪಡುಮಲೆ ಇಲ್ಲ, ಗೆಜ್ಜೆಗಿರಿ ಇಲ್ಲ, temple ಟೂರಿಸಂ ಇಲ್ಲ, ಬೀರ್ಮಲೆ ಟೂರಿಸಂ ಇಲ್ಲ, ಯಾವುದು ಟೂರಿಸಮ್ ನಮ್ಮ ಬಜೆಟಲ್ಲಿ ಕಾಣೋದಿಲ್ಲ.
ಗೆಜ್ಜೆಗಿರಿ.
ಬಹುಶಃ ಅದು ಸಪ್ರೇಟಾಗಿ ಏನಾದರೂ ಶಾಸಕರಿಗೆ ಕೊಡ್ತಾರ ಅಂತ ಗೊತ್ತಿಲ್ಲ ನನಗೆ. ಸಪ್ಲಿಮೆಂಟ್ರಿ ಬಜೆಟ್ ಅಂತ ಮಾಡ್ತಾರೆ ಇನ್ನೊಂದು, ಆ ಸಪ್ಲಿಮೆಂಟ್ರಿ ಬಜೆಟಲ್ಲಿ ಬರ್ಬೋದು ಅಂತ ನನ್ನ ನಿರೀಕ್ಷೆ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.